ORS oral rehydration salt ಅಂತ ಹೇಳ್ತಾರೆ. ಇದು ದೇಹದ ನಿರ್ಜಲೀಕರಣವನ್ನು ಸರಿಪಡಿಸುವ ಒಂದು ಬಹುಮುಖ್ಯವಾದಂಥ ದ್ರಾವಣ. ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನು ಅನುಮೋದಿಸಿದೆ. ORS ಎಲ್ಲರಿಗೂ ಗೊತ್ತಿದೆ, ಓರಲ್_ರೀಹೈಡ್ರೇಷನ್_ದ್ರಾವಣ ಅಂತ ಹೇಳ್ತಾರೆ. ಇದನ್ನು ವಿಶ್ವ_ಆರೋಗ್ಯ_ಸಂಸ್ಥೆ WHO formula ಪ್ರಕಾರ ತಯಾರಿಸಿ ವಿಶ್ವದಾದ್ಯಂತ ನೀಡ್ತಾ ಇದ್ದಾರೆ. ಇದರಲ್ಲಿ ನೀರು, ಸಕ್ಕರೆ ಮತ್ತು ಎಲೆಕ್ಟ್ರೋಲೈಟ್ಗಳಿಂದ ಅದನ್ನು ನಿರ್ದಿಷ್ಟವಾಗಿ ಪೊಟ್ಯಾಷಿಯಂ, ಸೋಡಿಯಂಗಳಿಂದ ತಯಾರಿಸುತ್ತಾರೆ. ಇದನ್ನು ದೇಹದಲ್ಲಿ ಅತಿಸಾರ, ವಾಂತಿ ಇವೆಲ್ಲ ಆಗಿ ದೇಹ ನಿರ್ಜಲೀಕರಣ ಅಂದರೆ ದೇಹದಲ್ಲಿ ನೀರಿನಂಶ ಕಡಿಮೆ ಆದಾಗ ಮನುಷ್ಯ ಸುಸ್ತಾಗ್ತಾನೆ. ಅದರಲ್ಲಿ ಮಕ್ಕಳು, ವಯಸ್ಸಾದವರಂತೂ ಬಹಳ ಬೇಗ ಸುಸ್ತಾಗ್ತಾರೆ. ಅಂಥ ಸಂದರ್ಭಗಳಲ್ಲಿ ಈ ದ್ರಾವಣವನ್ನು ಕುಡಿಸಿದರೆ ಅವರಲ್ಲಿ ದೇಹದಲ್ಲಿ ಏನು ನಿರ್ಜಲೀಕರಣ ಆಗಿರುತ್ತೆ ಅದು ಸರಿಯಾಗಿ ನೀರಿನಂಶ ದೇಹಕ್ಕೆ ಸೇರಿ ಏನು ವಾಂತಿ ಬೇದಿಗಳಲ್ಲಿ ದೇಹದಿಂದ ಹೊರಹೋದಂಥ ಪೊಟ್ಯಾಸಿಯಂ ಇತ್ಯಾದಿಗಳು ಏನು ದೇಹದಿಂದ ಹೊರ ಸೋಡಿಯಂ ಪೊಟ್ಯಾಷಿಯಂಗಳು ಮತ್ತೆ ದೇಹಕ್ಕೆ ಸೇರಿಕೊಂಡು ದೇಹ ಮೊದಲಿನ ರೀತಿಗೆ ಬದಲಾಗುತ್ತೆ. ಆದ್ದರಿಂದ ಇದನ್ನು ಹೆಚ್ಚಾಗಿ ಬಳಸಬೇಕು ಮತ್ತು ಇದನ್ನು ಪ್ರತಿ ಮನೆಯಲ್ಲೂ ಕೂಡ ನಾವೊಂದು ಔಷಧಿಯಾಗಿ ಇಟ್ಕೋಬೇಕಾಗತ್ತೆ. ಇದನ್ನು ಇಲ್ಲಿ ನೋಡಿ, ಗ್ಲಾಸ್ ತಗೊಂಡಿದ್ದೀನಿ. ಆಮೇಲೆ ಲಿಂಬೆಹಣ್ಣು ಅದಕ್ಕೆ ಸ್ವಲ್ಪ ರುಚಿಗೆ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ ORS packet ಇದೆ, ತಣ್ಣಗಿರಲಿ ಅಂತ ಐಸ್ ಇಟ್ಕೊಂಡಿದ್ದೀನಿ. ರುಚಿಗೋಸ್ಕರ ಲಿಂಬೆ ಹಣ್ಣನ್ನು ಕತ್ತರಿಸಿ ಇಟ್ಕೊಂಡಿದ್ದೀನಿ. ಇದರಿಂದ ಈ ದ್ರಾವಣ ಕುಡಿಲಿಕ್ಕೆ ಕೂಡ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಇದೊಂದು ORS packet. ಅದನ್ನೊಂದು ಗ್ಲಾಸಿಗೆ ಹಾಕಬೇಕು. ಅದಕ್ಕೆ ನೀರನ್ನು ತುಂಬಿಸ್ಕೊಳ್ಳಿ. ಈ ORS ಪ್ಯಾಕೆಟ್ನಲ್ಲಿ ಎಲ್ಲ ಮಾಹಿತಿಗಳಿದೆ, ಯಾವ್ಯಾವುದು ಎಷ್ಟು ಅಂಶ ಇದೆ ಅನ್ನೋದೆಲ್ಲ ಬರೆದಿದ್ದಾರೆ. ಇದನ್ನು ಈ ಗ್ಲಾಸಿಗೆ ಹಾಕಿದ್ರ ಮೇಲೆ ನೀರನ್ನು ತುಂಬಿಸ್ಕೊಳ್ಳಿ. ನೀರು ತುಂಬಿಸ್ಕೊಂಡ್ಮೇಲೆ ಐಸನ್ನು ಹಾಕ್ಕೊಳ್ಳಿ. ಬೇಸಿಗೆನಲ್ಲಿ ಬೇಕಾದರೆ ಐಸ್ ಬೇಕು, ಮಳೆಗಾಲ ಚಳಿಗಾಲದಲ್ಲಿ ಏನು ಬೇಡ ಆಗುತ್ತೆ. ಐಸ್ ಹಾಕಿದ್ರ ಮೇಲೆ ಲಿಂಬೆಹಣ್ಣು ರಸ, ಇನ್ನೂ ಸ್ವಲ್ಪ ನೀರನ್ನು ಗ್ಲಾಸ್ ಫುಲ್ ಮಾಡ್ಕೊಳ್ಳೋಣ.
ಆಮೇಲೆ ಒಂದು ಚಮಚದಲ್ಲಿ ಆ ಬುಡದಲ್ಲಿರುವಂಥ ಕರಗದೇ ಇರುವಂಥ ಪಾರ್ಟಿಕಲ್ಸ್ ಪೌಡರ್ದು, ORS ಪೌಡರ್ದು ನೀಟಾಗಿ ಮಿಶ್ರ ಮಾಡಿ ORS ready. ಇದು ದೇಹದ ನಿರ್ಜಲೀಕರಣಕ್ಕೆ ಪ್ರತಿರೋಧಕವಾಗಿ ಕೆಲಸ ಮಾಡುತ್ತೆ. ಇದನ್ನು ಆರಾಮಾಗಿ ಕುಡಿಬೋದು. ಕುಡಿಲಿಕ್ಕೆ ಕೂಡ ಸುವಾಸನೆ ಇದೆ ಮತ್ತು ರುಚಿ ಇದೆ. ಹಾಗಾಗಿ ORS ಪ್ರತಿಯೊಬ್ಬರು ಮನೆಯಲ್ಲೂ ಇರಲಿ. ನನಗಂತೂ ಉಪವಾಸದ ದಿನ ವಾಕಿಂಗ್ ಮಾಡಬೇಕಾದ್ರೆ ORS ಬೇಕೇ ಬೇಕು.